ಯವ್ವ.
ಪ್ರಿಯಾ, ಹೊಂಟೇನ್ ಸಾಲಿಗೆ?
ಹ್ಞೂ, ಮತ್ತ ಅದನ್ನ ಹೇಳಕ್ ಕರ್ದ್ನೆ.
ಅಲ್ಲ, ಬಾ ಇಲ್ಲೇ, ನಿನ್ ಕೂಡ ಒಂದ್ ಸ್ವಲ್ಪ ಮಾತಾಡೋದೈತಿ.
ಅಯ್ಯೋ, ಸಾಲಿ ಹೋಗ್ಬೇಕ, ಏನ್ ಒದರ್ತಿದ್ದೆ? ಏನ್ ನಿಂದ?
ಇವ್ವ, ಇನ್ನು ಎಷ್ಟದ ಕಲಿತ್ಯ ನನ್ನ ಮಗಳ? ತಲಿ ಚಿಟ್ಟಂದು ಪಟ್ಟಂದು ಹೋಗುತ್ತ. ಸುಮ್ನ ನಾ ಹೇಳ್ದಂಗ ಲಗ್ನ ಮಾಡ್ಕೋ.
ಯವ್ವ, ನಿಂಗ್ ಎಷ್ಟ್ ಸತಿ ಹೇಳೇನಿ, ನನ್ ಮುಂದ್ ಮದ್ವಿ ಸುದ್ದಿ ತೆಗ್ಯಾಕ್ ಹೋಗ್ಬೇಡ.
ಯವ್ವ, ನೀನು ವಾರ್ಗ್ಯಾರು ಮದುವೆ ಆಗಿ ಅಡ್ಡಡ್ಡ ಹೊಡದ್ರು. ಸುಮ್ನ ನೀನು ಮದ್ವಿ ಮಾಡ್ಕೊಂಡು ಆರಾಮ ಗಂಡನ ಮನೆಗೆ ಇರಬಾರ್ದ?
ಹ್ಮ್, ಎರಡ್ ಹಡದ ದೊಡ್ಡ ಸಾಧನೆ ಮಾಡಿದ್ರ. ನನ್ ಮುಂದ್ ಅವ್ರ ಉದಾಹರಣೆ ಕೊಡಾಕ್ ಹೋಗ್ಬೇಡ್ಬೇ ಯವ್ವ.
ಅವ್ವಾ, ನಿನಗೇನ್ ಹೇಳ್ಬೇಕು ನಡಿಯಲ್ಲಿ ಹೇಳ್ತೇನೆ ನಡಿ. ಕುಂತ್ಯಾ?
ಕುಂತೇನ, ಹೇಳ. ಇನ್ ಅದನ್ನು ಹೇಳ್ಬೇಕನ?
ಯಾಕವ್ವ ನನ್ ಮ್ಯಾಲ ಸಿಟ್ಟು ಬಂತೇನ? ನೋಡು, ಸುಮ್ನ ಶಾಲೆ ಕಲಿತೀನಿ ಶಾಲೆ ಕಲಿತೀನಿ ಅಂತ ತಲೆ ಕೆಡಿಸ್ಕೋಬೇಡ. ನನ್ ಮಾತ್ ಕೇಳು, ನಿನ್ ಒಳ್ಳೇದಾಗುತ್ತೇವ.
ಈ ಮಾತ್ ಯಾರು ಕೇಳುವುದಿಲ್ಲವ. ತಾಯಿ ಮಾತ್ ಎಲ್ಲಾರು ಕೇಳ್ತಾರ, ನಾನು ಕೇಳ್ತೀನಿ. ಆದ್ರ ಮದ್ವಿ ವಿಷಯದ ಬಗ್ಗೆ ಒಂದ್ ಬಿಟ್ಟ ಎಲ್ಲಾ ಹೇಳಿ ಕೇಳ್ತೀನಿ ನಾನು.
ಯವ್ವ, ಅದೊಂದು ಬಿಟ್ಟು ಬ್ಯಾರೆ ಚಿಂತೆ ನನಗಿಲ್ಲ ಇಲ್ಲ ನೋಡು. ನೋಡುವ, ಕಾಲ್ಮಾನ ಚಲೋ ಇಲ್ಲ. ಏನ್ ಶಾಲಿ ಕಲ್ತಿ ಏನ್ ಮಾಡೋದೈತಿ? ಸುಮ್ನ ಅದೊಂದು ವಿಚಾರ ಬಿಟ್ಟು ಬಿಡು ಅಂತೀನಿ ನಾನು.
ನೀ ಏನಾರ ಹೇಳವ, ನಾ ಕೇಳಂಗಿಲ್ಲ. ನಿನ್ ಸಾಲಿ ಹೊತ್ತಾಗೈತಿ, ಹೋಗ್ತೀನಿ ನಾನು.
ಅಲ್ಲ ತಂಗಿ, ಯವ್ವ
ನಾ ಕೇಳಂಗಿಲ್ವೇ?
ಕಾಲೇಜ್ಕೊಂಡ್ ಕಾಲೇಜ್ಕೊಂಟೇನ್ವಾ?
ಬರ್ಲ್ಯಾ? ಹಾ ಮಾವ.
ಆಯ್ತಾ, ಹೋಯ್ ಬಾ.
ಬಾರಪ್ಪ, ಆರಾಮದೀನ್ ಕುಂದ್ರು.
ಹ್ಮ್, ಆರಾಮ್ದಿಲ್ಲಕ್ಕ? ಮಾವ
ನಿಮ್ಮ ಮಾವ ನಿಮ್ಮ ಮಾವ ಹೊಲಕ್ಕ ಆಳುಗಳಿಗೆ ಪಗಾರ ಕೊಡಕ್ ಹೋಗ್ಯಾನ.
ಕಂಡಾಪಟ್ಟಿ ಹೊಲ ಮಾಡ್ಯಾನ, ಮತ್ತಿನ್ನೇನೈತಿ, ಪಗಾರ ಕೊಡಕ್ ಹೋಗಬೇಕಲ್ಲ. ನೀ ಯಾಕಷ್ಟು ಬ್ಯಾಸರ ಮಾಡಿ ಮಾತಾಡತ್ತಿ ಬೇನಿ?
ಅಲ್ಲ ತಮ್ಮ, ನಂದೇನ್ ತಪ್ಪೈತ್ ಹೇಳಿ ನೋಡು ನೀನ. ಅಲ್ಲ, ನಿನ್ ಸಸಿ ಆಕಿಗೆ ದೌಡ ಲಗ್ನ ಆಗ್ಬಿಡವ ಅಂತ ಹೇಳಿದೆ. ಅಷ್ಟಕ್ಕ ನನ್ನ ಮ್ಯಾಲ ಸಿಟ್ಟಿಗೆದ್ದು ಕೌ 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 ಮಾಡ್ಕೊತ ಹಂಗ ಹೋಗ್ಬಿಡ ತಮ್ಮ.
ಕೌ ಕೌ ಮಾಡ್ಕೊಲಾರ್ದ ಹೆಂಗ್ ಮಾತಾಡ್ಬೇ? ಸಾಲಿ ಹೋಗು ಹುಡುಗರ್ನ ಮದ್ವಿ ಮಾಡ್ಕೊಂಡ್ ಅವ್ಯಾಂಗ ಹೂ ಅಂತಾವು?
ತಮ್ಮ, ಈಗಿನ ದಿನಮಾನ ಸರಿ ಇಲ್ಲ, ಅದಕ್ಕೆ ಕೇಳೋದು.
ಆಯ್ತ್ ಬಿಡ್ರಿ ಅಕ್ಕ, ಕಾಲ್ಮನ್ ಸೂಕ್ಷ್ಮ ಏನು ಅಂತಿ ನೀನು? ಆ ಹುಡುಗ ಸಾಲಿ ಕಲಿತಾಳ, ಯಾಕೆ ತಲೆ ಕೆಡಿಸ್ಕೋತಿ ನೀನು? ಸುಮ್ ಇದ್ ಬಿಡ.
ಹೋಗ್ಲಿ ಬಿಡ ತಮ್ಮ, ಆಕಿ ಕಲಿತೀನಿ ಕಲಿತೀನಿ ಅನ್ನಂಗಿಲ್ಲ, ಆಕಿನಂಗ ಬಿಡ್ಬೇಕಾಗತ್ತನ. ನೋಡು, ಎಷ್ಟು ಸಾಲಿ ಕಲ್ತ್ರಿ ಹೆಣ್ಮಕ್ಳಿಗೆ ಮನ್ಯಾನ ಕೆಲಸ ಬಿಟ್ಟಿದ್ದಲ್ಲ. ಸಾಲಿ ಕಲ್ತಾರ ಏನ್ ಮಾಡ್ತಾಳಕಿ? ಅಲ್ಲ, ಲಗ್ನ ಮಾಡ್ಕೊಂಡ್ ಆರಾಮ ಇರುದ್ ಚಲೋ ಅಲ್ಲ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲಿ ಚಂದ ಮಾಡ್ಯಾಳಪ್ಪ ದೇವ್ರ. ಮದ್ವಿ ಮಗಳ ಮದ್ವಿ ಮಾಡ್ಬೇಕು ಮಾಡ್ಬೇಕಂತೇಳಿ
ಬರ್ರಿ ಮವ್ರ, ಆರಾಮ್ದಿರಲ್ಲ? ನಿಮ್ದು ಇದ್ದಿದ್ದಲ್ಲ ಮತ್ತ ನಿಮ್ ಮಗಳದ ಗೋಳಿಂದ ಮದ್ವಿದ ಸುದ್ದಿ ಇರುದಲ್ಲ ನಿಮ್ದ.
ಆರಾಮದಿ ನೋಡಪ್ಪ. ಆಕಿ ಮದ್ವಿ ಸುದ್ದಿ ಸನ್ಯಾದ್ರ ತೆಗಿಬೇಡ ಅಂತ ಹೇಳಿ ಹೇಳಿ ಸಾಕಾಗಿ ಹೋಗೈತೆ ಆಕಿ.
ಏ ನಿಮ್ಗ್ ಗಟ್ಟಿಪ್ಪ ನೀವು ಮತ್ತ.
ಗಟ್ಟಿ ಆದಾಗಪ್ಪ ಹಳೆ ದೇವ್ರ, ದೇವ್ರ ಭೇಟಿ ಆಗೋದು ಹೆಂಗೂ ಬಂದ ಬಿಟ್ಟಿ ಅಲ್ಲ. ನಿಮ್ಮ ಅಕ್ಕ ಕೊಟ್ಟು ಚಂದ ಹೇಳ, ಒಳ್ಳ ಮಳ್ಳ ಆಕಿಗೆ ಮದ್ವಿ ಮಾಡ್ಕೊಂಡ್ ಮದ್ವಿ ಮಾಡ್ಕೊಂತ ಗಂಟು ಬಿದ್ದು ಬಿಡ್ತಾಳ ನೋಡು.
ನಾನು ಅದನ್ನ ಹೇಳಿನ ಮಾವ, ನೀ ಯಾಕೆ ತಲೆ ಕೆಡಿಸ್ಕೊತಿ? ಆರಾಮ್ ಇರ್ರಿ ನೀವು, ಗಂಡ ಹೆಂಡ್ತಿ ನೀವು. ತನ್ನ ಪಾಡಿ ತನ್ನ ಕಲಿತಾ ಸಾಲಿ ಆಕಿ.
ಈಕಿ ಬಿಟ್ರೆ ಹೌದಲ್ಲ ಆಕಿ ಸಾಲಿ ಕಲಿದು, ಈಕಿ ವಟ ವಟ ಅನ್ನೋದು ಬಿಡಂಗಿಲ್ಲ. ಆಕಿ ಒಂದು ನೆಮ್ಮದಿ ಇಲ್ಲ ಸಾಲಿ ಕಲಿಯಾಕ. ನೀವು ಬಂದಿರಿ ಹೆಂಗಾದ್ರು ಹೇಳುವರಿ ಹೇಳಿದೇವ್ರ.
ಅಯ್ಯ, ಎಲ್ಲ ಹೇಳ್ತಾನ ನಮ್ ತಮ್ಮ, ನೀವೇನ್ ಹೇಳ್ತೀರಿ? ಪಾಪ ಬಂದ್ ಎಷ್ಟೊತ್ತಾತು, ಇನ್ನು ನೀರು ಕುಡ್ದಿಲ್ಲ, ಚಾನು ಕುಡ್ದಿಲ್ಲ, ಊಟಾನು ಮಾಡಿಲ್ಲ. ನೀವು ದಣದ ಬಂದರೇನ ಬರ್ರಿ ಊಟ ಮಾಡಿರಂತ. ನಡಿ ತಮ್ಮ.
ಹೆಂಡತಿ ತವರಿಗೆ ಹೋದರ ಸಾಕಪ್ಪು, ಗಂಡಗ ಹೈರಾಣ ಆಕೈತು, ಗಂಡಗ ಹೈರಾಣ ಆಕೈತು, ಕೇಳೋರು ಯಾರು ಇಲ್ಲದಂಗ ಆಕೈತು, ಯಾರು ಇಲ್ಲದಂಗ ಆಕೈತು. ಯಾವಾಗ ಬರ್ತಾಳ ಏನೋ ಅವನವನ ನನ್ನ ಹೆಂಡತಿ, ಅದ್ರ ಸಂಬಂಧ.
ಯಾಕವ್ವ ಮಾಡೋರಿ?
ಮತ್ತ ಕೆಲ್ಸ ಮಾಡೋದ್ ಬಿಟ್ ಹಾಡ ಹಾಡ್ಕೋತ್ ಕುಂತಿ?
ಉರುಪ್ ಬರ್ತೈತಿ ಅಂತ ಹಾಡಾಕತ್ತೀನಿ ಅವ್ವ.
ಮೊದಲ್ ಹಾಡ ಹಾಡೋದ್ ಬಿಟ್ಟ ಕೆಲ್ಸ ಮಾಡ.
ಮಾಡ್ತೀನಿ ನೋಡ್ರಿ, ಮೊದಲು ಸಾಲಿಗೆ ಹೋಗ್ರಿ.
ಹ್ಮ್, ಹೋಗ್ತೀನಾಳ, ನನ್ಗ ಹೇಳಾಕ್ ಬರ್ತಾನ.
ಹ್ಞೂ ಹೋರಿ, ನಾ ಮಾಡ್ತೀವಿ ಹೋರಿ, ನೀವು ಸಾಲಿಗಾರ ಹೋಗ್ರಿ. ನೀವು ನಮಗ್ ಹೇಳ್ತೀರಿ, ನಾ ನಿಮಗ್ ಹೇಳ್ತೀವಿ. ಹ್ಞೂ, ನನ್ನ ಟಾಪಿಗೆ ಮ್ಯಾಗ ಗಣಾಜು ನಮ್ಮ ಸಣ್ಣ ಅವ್ವ. ಕೆಲಸ ಅಂದು ಹಡದ್ರ ಅಲ್ಲ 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 ಬೀಗರ್ ಬಂದಾರಲ್ಲ.
ಶಂಕ್ರು, ಏನಪ್ಪಾ ಕಸ ತೆಗಿಯತಿಲ್ಲ?
ಹಾನ್ರಿ. ಹ್ಞೂ ರೀ, ದೊಡ್ಡ ಕಸ ತೆಗಾಕತ್ತೀನಿ. ನೀವು ಒಳ್ಳೆ ಬಂದ್ರಿ?
ಮತ್ತ ನಮ್ಮ ಅಕ್ಕನ ಮನೆಗೆ ಬರ್ಬಾರ್ದು ನಾವು?
ಬರ್ರಿ ಅಪ್ಪ, ಅದು ನಮ್ಮ ಮನೇನ, ನಿಮ್ಮ ಅಕ್ಕರ ಮನೆ. ಆದ್ರೆ ನೀವು ಯಾರು ನಡಕ್ ಬಂದಿರ ಅವ್ರಿಲ್ಲ.
ಏ ಉತ್ಸಾಹ, ಬರೀ ಅದ ಕೆಲ್ಸಕ್ಕೆ ಬರ್ದಂತ ತಿಳ್ಕೊಂಡೆ ನಾನು.
ಗೊತ್ತೈತಿ ಹೇಳ್ರಿ, ಕೆಲಸ ಏನಾರ ಇರ್ಲಿ ನೆವ ಅದ ಇರ್ತೈತಿ. ಆ ಇಲ್ಲಾಂದ್ರೆ ನೆವ ಬೇರೆ ಇರ್ತೈತಿ, ಕೆಲಸ ಬೇರೆ ಇರ್ತೈತಿ.
ಹೋಗಿ ಹೋಗಿ ನಿನ್ ಜೋಡಿ ಮಾತಾಡ್ತನಲ್ಲ ಮರಾಣ, ಹೋಗ ನಿನ್ನ ಆತ್ ನಡಿ ಹೋಗಿ.
ಹ್ಮ್ ಗೊತ್ತಾಗಲ್ಲ ನಮಗ. ಅವ್ರ ಅವ್ರ ನಿಮ್ ಜೋಡಿ ಮಾತಾಡ್ಕೊಂಡು ನಮ್ ಕೆಲಸ ನಿಂತು ಜೋರ್ ಇರ್ತಾರೆ.
ಅಲ್ರಿ, ನಮ್ ತಮ್ಮಗ ಮಗಳು ಕೊಡೋ ವಿಚಾರ ಏನ್ ಮಾಡಿದ್ರಿ?
ಆ ವಿಷಯ ಅನಕತ್ತ ಬ್ಯಾಡ ಈಗ. ಅಲಾದಿ ಅದ ವಿಚಾರ ಮಾತಾಡಕ್ ಹೋಗ್ಬೇಡ, ಆಕಿ ಕಲಿದಾರ ಮುಗಿಲಿ.
ಅಲ್ಲ, ನಾ ಯಾವಾಗ ಏನ್ ಹೇಳಿದ್ನ ಒಂದರ ಮಾತು ಕೇಳ್ತೀರ ನೀವು? ಆದಷ್ಟು ದೊಡ್ಡ ಮಗಳ ಮದುವೆ ಆತಂದ್ರ ನಮಗೂ ನಿಶ್ಚಿಂತ ಆಗತ್ತಲ್ಲ ಅಂತ ನಾನ್ ನಿಮ್ಗೆ ಹೇಳಾಕ ಏನಾರ ನಿಮ್ಗೆ ಹೇಳಿದ್ರೆ ಒಂದರ ನನ್ನ ಮಾತು ಕೇಳ್ತೀರ ನೀವು? ಆದಷ್ಟು ದೊಡ್ಡ ಮಗಳ ಮದುವೆ ಆತಂದ್ರ ನಮಗೂ ನಿಶ್ಚಿಂತ ಆಗತ್ತಲ್ಲ ಅಂತ ನಾನು ಆಸೆ.
ಏ ನೀನು ಹೊಳ ಮಳ ಅದ ಮಾತ ಮಾತಾಡ್ಕೊಂತ ಕುಂದ್ರಕೊಂತ. ಏ ಶಂಕ್ರ ಬಾಯ್ಲೆ,
ಅಲ್ಲಿ ಹೋಗ್ರಿ, ಏನಾರ ಮತ್ ದಗದ ಹಚ್ತೀರ. ಮೊದ್ಲ ದಗದ್ ರಗಡೆ ಆಗೈತ್ ನನಗೀಗ.
ಎಲ್ಲಿ ಬಾರ ಯಪ್ಪ, ಯಾವಾಗಾರ ಹೇಳಿದ್ರೆ ಹಿಂಗ ಅಳತೀಯಲ್ಲ ನೀನು. ಅಲ್ಲ, ಕಸ ತೆಗಿ ಅಂತ ಹೇಳಿ ಎಷ್ಟೊತ್ತಾತ್ ನಿನಗ, ಅದ ಅಲ್ಲೇ ಇಟ್ಟೇ ಇಲ್ಲ.
ರಗಡ್ ತೆಗದಿನ್ರಿ, ಅದ್ ಏಟ್ ತೆಗದ್ರು ಅದೇನ್ ಹೋಗಂಗಿಲ್ರಿ ಅವರ. ನನಗೊಂದ್ ಚೂರ್ ಬ್ಯಾರೆ ಜಾಗದೈತಿ, ಬಿಟ್ಟು ಬಿಡ್ರಿ ನನಗೀಗ.
ಹಿಂದೇನಪ್ಪ ಮಗನ ಕೆಲಸ ಬೇರೆ ಕೆಲಸ ಏನೈತಿ? ಚೈನಿ ಮಾಡಕ್ ಹೋಗ್ಬೇಕತ್ ಬೇಡ ಏನ?
ಎಲ್ಲಿ ಚೈನಿ ರೀ ಅಪ್ಪರ? ಚೈನಿ ಮಾಡೋದು ನಮ್ಮಂತ ಬಡವ್ರಿಗೆ ಆಕೈತೇನ್ರಿ?
ಏ ಶಂಕರ, ಬಡವ ಅನ್ನಕ್ ಹೋಗ್ಬೇಡ ನೀನು. ಅಲ್ಲೋ, ನಮ್ಮ ಮನ್ಯಾಗ ಅಂದ್ಮೇಲೆ ನೀ ಹೆಂಗ ಬಡವ ಅಕ್ಕಿ?
ಏ ಹೌದಲ್ಲ, ನಿಮ್ಮ ಹತ್ರ ಇರ್ಬೇಕಾದ್ರೆ ನಾ ಬಡವ ಅಲ್ಲ.
ಆ ಇದ ಹುರುಪ್ನ್ಯಾಗ ಕಸ ತೆಗದ್ ಬಾವ.
ಯವ್ವ, ನೀ ಹೇಳ್ದಂಗ ಹೋಗ್ತೀನಿ. ಸ್ವಲ್ಪ ಹೊಟ್ಟಿಗೆ ಅದೇನೋ ಮಾಡಿಟ್ಟಿಯಲ್ಲವ, ತಿಂದು ಹೋಗ್ಬಿಡ್ತೀನಿ ಅವ. ನೀವು ಆಡೋದ್ರ ಕೇಳಂಗಿಲ್ಲವ.
ಒಟ್ಟ ಹುಡುಗಾಟಿಗೆ ಮನುಷ್ಯ ಅವ, ಹೆಂಗ ಮಾಡ್ತಾನೆ ಮಾಡ್ತಾನೆ ಕೆಲಸ.
ಹ್ಯಾಂಗ ಮಾಡ್ಲಿ ಏನ ಮಾಡ್ಲಿ ಎಲ್ಲಾ ನಿಭಾಯಿಸ್ಕೊಂಡ್ ಹೋಗ್ತಾನಲ್ರಿ.
ಹೊಕ್ಕನ್ ಹೊಕ್ಕನ್ ಹೊಕ್ಕನ್.
ಬೆಸ್ಟ್ ಹುಡುಗ ನೋಡ್ರಿ.
ಕಾಲೇಜಿಂದ ಇಲ್ಲಿ ಇಲ್ಲಿ ಎದಕ್ ಕರ್ಕೊಂಡ್ ಗೊತ್ತೈತಿ ನಿನಗ?
ಎದಕ್ ಕರ್ಕೊಂಡ್ ಬಂದಿರ್ತೀರಿ? ಮನಿ ಐತಿ ಕರ್ಕೊಂಡ್ ಬಂದಿರಿ.
ಮನೆ ಐತೆ ಅಂತ ಕರ್ಕೊಂಡ್ ಕರೆ, ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದಿನ ಗೊತ್ತೈತಿ ನಿನಗ?
ಹ್ಮ್. ಹಂಗ್ ಮನಿ ಸನೆ ಆಕಿತ್ತು, ಹಿಂಗ್ಯಾಕ್ ಕರ್ಕೊಂಡ್ ಹೊಂಟಾರ ಮಾವಾರ ಅಂತ ಅನುಮಾನ್ ಬಂದಿತ್ತು.
ಏನ್ ವಾ ಮುದ್ದು ಸೊಸೆ, ಅನುಮಾನ ಬರುವಂಗ ನಾನ್ ನಡ್ಕೊಳತೀನಿ ನಿನಗ?
ಇಲ್ ಬಿಡ್ರಿ ನಮ್ಮ ಮಾವ ಬಂಗಾರ.
ಬಂಗಾರ ಇರ್ಲಿ ಬೆಳ್ಯಾರ ಇರ್ಲಿ, ನಿಮ್ಮವ್ವ ನಿನ್ ಮದ್ವಿ ಮಾಡ್ತೀನಿ ಅನ್ನತ್ತಾಳ, ನಿನಗ್ ಸಾಲಿ ಕಲಿಯೋರ ಮನಸ್ಸಾರ ಐತಿ ನಿನಗ?
ನಿಮ್ ಅಕ್ಕಂದ ಬರೀ ನನ್ ಮದ್ವೆದ ಚಿಂತೆ, ಆದ್ರ ನನ್ಗಿನ್ನೂ ಸಾಲಿ ಕಲಿಯೋ ಮನಸ್ಸೈತ್ ಮಾವಾರ.
ಗುಡ್ ಸೊಸಿ, ಇದ ಉತ್ತರಾನ ಬಯಸಿದ್ ನಾನ. ಈಗ ನಿನ್ ಮ್ಯಾಗ ನಾನು ಪ್ರೀತಿ ಹೆಚ್ಚಾತ್ ನೋಡವ್ವ.
ಮಾವ ಸೊಸಿ ಪ್ರೀತಿ ಹೆಂಗಾರ ಇರ್ಲಿ ಮಾವ, ಆದ್ರ ನಾನು ಸರಿಯಾಗಿ ಸಾಲಿ ಕಲ್ತ ನೌಕರಿ ತಗೋಬೇಕ, ಅದ ನಿಮ್ ಅಕ್ಕಾರ್ಗ್ ಹೇಳ್ರಿ.
ನಾನು ಇದನ್ನ ಹೇಳಾಕ್ ಬಂದಿದ್ ನೋಡ, ಈಗ ಒಪ್ಪಿಗೆ ನೋಡ ನನಗ. ಇನ್ನ ನೀನು ನೌಕರಿ ತಗೋಬೇಕನ್ನೋದು ಆಸೆ ಐತಲ್ಲ ನಿನಗ, ಈ ಮಾತ್ ನನ್ ಬಾಳ ಇಷ್ಟ ಆತ್ ನೋಡ. ನಿಮ್ಮ ಅವ್ವಾಗ ಹೇಳ್ತೀನಿ ನಾನು, ಆಕಿ ನೀನ್ ಏನ್ ತಲೆ ಕೆಡ್ಸೋಬೇಡ, ಸರಿ ಸಾಲಿ ಕಲೀನಿ.
ಅದ ಮಾವ, ನಾ ಇನ್ನೂ ಸಾಲಿ ಕಲಿತೀನಿ ಅಂತ ಹೇಳಾತೀನಿ. ನಮ್ಮವ್ವ ದಿನ ನನ್ ಮದ್ವಿದ ಮದ್ವಿ ಮಾಡ್ಕೊಂತಾನ ಗಂಟ್ ಬಿದ್ದಾಳ.
ಅಯ್ಯ ತಮ್ಮ, ಯಾವಾಗ ಬಂದಿ?
ಪ್ರಿಯಾ ಏನಿದು ಇಲ್ಯಾಕ್ ಬಂದಿ?
ಅವ್ವ ನೀ ಯಾಕಷ್ಟು ಗಾಬರಿ ಆಗಿ?
ಗಾಬರಿ ಆಗ್ಲಾರ್ದ ಇನ್ನೇನ್ ಮಾಡ್ತಾರ ತಮ್ಮ? ಊರಿಗೆ ಬಂದಿ ಸಸಿ ಕರ್ಕೊಂಡು ಇಲ್ಲಿ ಮಾತಾಡ್ಕೊಂತ ನಿಂತಿದ್ದಿ, ಮನಿಗ್ ಬರ್ಬೇಕಾಗಿತ್ತಿಲ್ಲ?
ಯವ್ವ, ಏನೇನಾರ ಮಾತಾಡ್ಬೇಡ, ನಾವು ಈಗ ಮನಿಗೆ ಬರಾತಿದ್ವಿ.
ಪ್ರಿಯಾ, ನಿಮ್ಮ ಅವ್ವಾಗ ಹಂಗ ಮಾತಾಡಕ್ ಹೋಗ್ಬೇಡ. ನಾವೇನ್ ಮಾತಾಡತ್ತೀವಿ ಅನ್ನೋದು ನಿಮ್ಮ ಅವ್ವಾಗ ಏನ್ ಗೊತ್ತೈತಿ? ಹಂಗ ಮಾತಾಡಬಾರ್ದ.
ಸಾರಿ ಮಾವ.
ಯಾಕಪ್ಪ ಮನಿಗ್ ಬರ್ಲಾರ್ದ ಇಲ್ಲ ಯಾಕೆ ನಿಂತೀರಿ?
ಅಕ್ಕ, ಮನಿಗೆ ಬರಾತಿದ್ನೆ, ನೀ ಹೇಳತ್ತಿದ್ದಲ್ಲ ಮದ್ವಿದ ನಿನ್ ಮಗಳದ, ನಿನ್ ಮಗಳನ್ ಕರ್ಕೊಂಡ ಒಂದ್ ಸ್ವಲ್ಪ ಅದ್ರ ಸಾಲಿದ ಬಗ್ಗೆ ಆಗ್ಲಿ ಮದ್ವಿ ಬಗ್ಗೆ ಆಗ್ಲಿ ಮಾತಾಡಕತ್ತಿದ್ನಿ.
ಮಾತಾಡಕ ನಿಮ್ಮ ಮಾವ ನಾನು ಇಲ್ಲಿ ಇದೀನಿ ಇಲ್ಲ?
ಅದೀಪ ಮಾವ, ಇಲ್ಲಂದವ್ರ ಯಾರ? ನಿನ್ ಮಗಳಿಗೆ ಮದ್ವಿ ಮಾಡ್ತೀವಿ ಮದ್ವಿ ಮಾಡ್ತೀವಿ ಅಂತಂದ ಹಚ್ಚಿ ಬಿಟ್ರೆ ಆಕಿ ಅಕ್ಕಿ ಸಾಲಿ ಕಲ್ತೀನಿ ಅಂತ ಆಯ್ಕಂತಾಳ. ಅದಕ್ಕ ಅವ್ನ ವಿಚಾರ ಮಾಡಾತಿದ್ ನಾನು.
ಏ ಹಳೆದೇವ್ರ, ಮದ್ವಿ ಮಾಡ್ಕೊ ಮದ್ವಿ ಮಾಡ್ಕೊ ಅಂತ ಗಂಟು ಬಿದ್ದವ ನಾನಲ್ಲ, ನಿಮ್ಮ ಅಕ್ಕ ಇಲ್ಲೇ ಅದಾಳ ಕೇಳಕಿನ.
ಅಯ್ಯ ಹೌದಾ ತಮ್ಮ, ಮದ್ವೆ ಮಾಡ್ಬೇಕು ಅನ್ನೋ ಆಸೆ ನಂದು. ನಿಮ್ಮ ಮಾವಗ ಆಕಿಗೆ ಸಾಲಿ ಕಲಿಸ್ಬೇಕು ಅನ್ನೋದು ಅವನೇ ಕೇಳ್ತೆ ಬಿಡು, ಹಂಗ ಹೇಳ್ತಾರ.
ಅವಂದೇನ್ ಹೇಳ್ತಿ ಅಂತಿಲ್ಲಕ್ಕ ನೀನ? ಮಾವ ಹೇಳಿದ್ದ ಸರಿನೇ ಐತಿ. ನೀನ ಮಗಳಿಗೆ ಮದ್ವಿ ಮಾಡ್ತೀನಿ ಮದ್ವಿ ಮಾಡ್ತೀನಿ ಅಂತ ಓಡಾಡಕತ್ತೀರ ಹಂಗ ನೀವು. ಆಯ್ಕೆ ಸಾಲಿ ಕಲ್ತೀನಿ ಅಂತ ಆಯ್ಕಂತಾಳ. ನಮ್ದೇನಿದ್ರು ಮಾವಂಗ ಓಟ. ಆ ಹುಡುಗಿ ಸಾಲಿ ಕಲಿಬೇಕು, ನೌಕರಿ ತಗೋಬೇಕ ಅಂದಾಗ ನಮಗೂ ಗೌರವ ಪ್ರೀತಿ ಮ್ಯಾಗ.
ಆಯ್ತಮ್ಮ, ನೀನು ಅವನಂಗ ಹೊಂಟಲ್ಲ. ಈಗ ಕಾಲ್ಮಾನ ಬಹಳ ಸುಮಾರು ಅದಾವು, ಹೆಚ್ಚಾಗಿ ಮಕ್ಕಳಿಗೆ ಸಾಲಿ ಬಹಳ ಕಳಿಸ್ಬಾರ್ದು, ದೌಡ ಲಗ್ನ ಮಾಡಿ ಕಳಿಸ್ಕೊಡ್ಬೇಕು.
ಹ್ಮ್ ಹ್ಮ್ ದೌಡ್ ದೌಡ್ ಲಗ್ನ ಮಾಡಿ ಕಲ್ಸ್ಬೇಕು, ಅಲ್ಲೇ ಗಂಡನ್ ಮನೆ ಮುಸ್ರಿ ತಿಕ್ಕಾಕ್ ಹಚ್ಬೇಕ. ಕಾಲ್ಮಾನ ಸುಮಾರ್ ಮಂದಿ ಸುಮಾರ್ ಇರ್ತೈತಿ, ನನಗ್ ಯಾಕ್ ಸುಮಾರ್ ಇರ್ತೈತಿ? ನಾನ್ ನಿಂತ ಕಲ್ತ ನೌಕರಿ ತಗೊಂಡ್ ತೋರಿಸ್ತೇನಿ.
ಇದು ಇದು ನನ್ನ ಮಗಳ ಅಂದ್ರ ಈಗ ಮದ್ವಿ ಮಾಡಕ್ ಹೊಂಟಾಳ ನೋಡ್ರಿ. ನನ್ನ ಮಗಳು ಹೆಂಗ ಮಾತಾಡ್ತಾಳ. ಏನ್ ದುನಿಯಾದಾಗ ಮಕ್ಕಳಂದ್ರ ಹಿಂಗಿರ್ಬೇಕು ನೋಡಿ. ಮದ್ವಿ ಮಾಡಕ್ ಹೊಂಟಿ ಮದ್ವಿ ನೋಡ್, ನನ್ನ ಮಗಳು ಹೆಂಗದಾಳ, ನೌಕರಿ ತಗೊಂಡ ತೀರ್ತಾಳಕಿ.
ಅಯ್ಯಯ್ಯಯ್ಯಯ್ಯ, ಹಿಂಗ್ಯಾಕ್ ಮಾಡ್ತೀರಿ? ಹಟ್ಗಾರ್ದಾನ ಹರ್ಕೋತೇನ್ ನಂಗ. ನಾ ಏನ್ ಅನ್ಬಾರ್ದಂದೇನಿ, ದೌಡ ಮದ್ವೆ ಆಗ್ಬೇಕು, ಮಗಳ ತನ್ ಮಂತನ ಆಗ್ಬೇಕು ಅಂತ ನಾ ಬಯಸ್ತೀನಿ. ಇದೇನ್ ತಪ್ಪೇನ?
ಅಕ್ಕ, ನೀ ಮಾತಾಡೋದು ತಪ್ಪ ಐತಿ ಇದ್ರಾಗ. ನಿನ್ ಮಗಳು ಕಲಿತೀನಿ ಕಲಿತ ನೌಕರಿ ತಗೋತೀನಿ ಅಂತಂದ್ ಹೆಮ್ಮೆ ಹೇಳ್ತಾ ಅಂತಂದ್ರ ಇನ್ನೇನ್ ಬೇಕು ನಿನಗ? ಆಕಿ ನೌಕರಿ ತಗೋಲೆ, ಮುಂದ್ ಆಕಿ ಮದ್ವಿ ವಿಚಾರ ಮಾಡೋಣ.
ಆಹಾ, ಮಾತಂದ್ರ ಇದು ನೋಡ ಯವ್ವ, ನೋಡ್, ನೀ ಬರೇ ಮದ್ವಿ ಮದ್ವಿ ಅಂತಿ.
ಆಕೆ ಅನ್ಮಾಳಕ್ ಬೇಡವೇ, ಆಕೆ ಹೇಳ್ದಂಗ ಏನ್ ನಿನ್ ಮದ್ವಿ ಮಾಡಿಬಿಡ್ತೀನಿ ನಾನು. ನೀ ಹ್ಯಾಂಗ ನೌಕರಿ ತಗೊಂಡಿಂದ ನೀನು ಮದ್ವಿ ಮಾಡ್ತೀನಿ.
ನಮಸ್ಕಾರ ರೀ ಅಪ್ಪ ಗೌಡ್ರ.
ನಮಸ್ಕಾರ ಶಂಕರು, ಬಾ ತಮ್ಮ ಇಲ್ಲಿ.
ಅಮ್ಮ
ಮತ್ತೇನ್ ನೋಡ್ತೀವ ತಮ್ಮ ಅಂದಿದ್ದು ನಿನಗ.
ಯಪ್ಪ, ತಮ್ಮ ಅಂದಿದ್ದು ನನಗಾರಿ? ಅಯ್ಯಪ್ಪ, ನನಗ ಬರೀ ಲೇ ಶಂಕರ ಲೇ ಶಂಕರ ಅಂತ ಕರೀತಾರ, ನೀವು ತಮ್ಮ ಅಂತ ಕರೆದ್ರಲ್ರಿ ಗೌಡ್ರ.
ತಮ್ಮ ಅಂತ ಹೇಳೇ ಕರಿಬೇಕಪ್ಪ. ಯಾಕ ನಾ ತಮ್ಮ ಅಂತ ಕರಿಬಾರ್ದೇನ? ಎಲ್ಲಾರು ಶಂಕರ ಶಂಕರ ಅಂತ ಕರೀತಾರ, ನಾ ತಮ್ಮ ಅಂತ ಕರೆದ್ರೆ ಏನ್ ತಪ್ಪೈತೆ?
ಯಪ್ಪ, ಬಾಳ್ ಹಿಗ್ಗಾಕತ್ರಿ ಗೌಡ್ರ ನೀವು ನನಗ್ ತಮ್ಮ ಅಂತ ಕರದ್ರ.
ನಾವೆಲ್ಲ ಅಣ್ತಂಬಂದ್ರಪ್ಪ, ಇದರ ಜಾತಿ ಭೇದ ಆಸ್ತಿ ಅಂತಸ್ತು ತರಬಾರ್ದು.
ಯಪ್ಪ, ಇದೆಲ್ಲ ನಮಗೇನು ಗೊತ್ತಾಕೈತ್ರಿ.
ಇಂಥದ್ದೆಲ್ಲ ನಿಮ್ಮಂತವ್ರಿಗೆ ಕಲ್ಸಾಕಪ್ಪ ಮನೆ ಗೌಡತನ ಬಿಟ್ಟು ಮಾಸ್ತರ್ ಆಗಿದ್ದು.
ಮನಿಗ್ ಹುಡ್ಕಿ ಬಿಟ್ಟು ನೀವೆಲ್ಲ ಮಾಸ್ತರ್ ಆದ್ರಿ, ಆದ್ರ ನಾ ಸಾಲಿನ ಕಲೀಲಿಲ್ಲ ಅಲ್ರಿ ನಿಮ್ ಕೈಯಾಗ.
ಆದ್ರೂ ನಾ ಬಿಡುದು ನೋಡಪ್ಪ, ನನ್ನ ವಯಸ್ಸಿನವ್ರು ಆದ್ರೂ ಕೂಡ ನಾ ಕರೆದು ಕಲ್ಸವನ.
ಯಪ್ಪ, ನನಗ್ ಮತ್ ರಾತ್ರಿ ಸಾಲಿ ಬಾ ರಾತ್ರಿ ಸಾಲಿ ಬಾ ಅಂತ ಮತ್ ಗಂಟು ಬಿದ್ರಿ ಯಪ್ಪ ಗೌಡ್ರ ಮಾಸ್ತರ. ಬ್ಯಾಡ್ರಿಪ್ಪ, ನಾನು ಊರ್ಗ್ ಹೋಗ್ಯಾಳ, ನಾ ಬರಂಗಿಲ್ರಿ.
ಹೇಳ್ತಿ ಊರಿಗೆ ಹೋದ್ರೆ ಏನಾಯ್ತು? ಸಾಲಿ ಕಲಿಯಕ್ ಬೇಡ ಅನ್ನತ್ತೇನೆ ಜೀವ.
ಅಂದ್ರ ಒಟ್ಟ ನೀವು ನನಗ ರಾತ್ರಿ ಸಾಲಿಗ್ ಬಾ ಅನ್ನಕ್ ಹಿಂಗ್ ಮಾಡಾಕತ್ತೀರಿ ಯಪ್ಪ ಮಾಸ್ತರ ಗೌಡ್ರ. ನನ್ ಕೈಲಿ ಆಗೋದಿಲ್ರಿ. ನೀವು ಕಲ್ಸಿದ್ರಲ್ಲ ಅವತ್ತ ಹಾಡ, ಹೆಂಡತಿ ಒಬ್ಬಳು ಮನೆ ಒಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿ ಒಬ್ಬಳು ಹತ್ತಿರ ಇದ್ದರೆ ನಾನು ಒಬ್ಬ ಸಿಪಾಯಿ, ಹೆಂಡತಿ ಒಬ್ಬಳು ಮನೆ ಒಳಗಿದ್ದರೆ ನನಗದು ಕೋಟಿ ರೂಪಾಯಿ. ಅಟ್ಟ ಸಾಕ್ರಿ.
ಅಂದ್ರ ಯಾವಾಗ್ಲೂ ನಿನ್ ಹೆಂಡತಿ ನಿನ್ ಕಣ್ ಮುಂದೆ ಇರ್ಬೇಕಂತ ನಾವೇನ್ ನೀನು?
ಮತ್ತೇನ್ ಮಾಡೋಕ್ರಿ, ಏನ್ತಿಲ್ಲ ಅಂದ್ರ ಹೊಲ್ದಾಗ ಜೊತೆ ಕೆಲಸ ಮಾಡಕ್ ಮನಸ್ ಬರುವಂಗಿಲ್ರಿಪ್ಪ. ಗೌಡ್ರ, ನನ್ ಕೈ ಬಿಟ್ಟು ಬಿಡ್ರಿ, ಇವತ್ ನನ್ನ ಹೆಂಡತಿ ಬರಾಕತ್ತಾಳ ಹೋಗ್ಕೇನ್ರ.
ಅದಾ ಕಳ್ಳ, ನಿನ್ ಹೆಂಡತಿ ಬರ್ತಾಳೆ ಅಂದ್ರೆ ಇವತ್ತೊಂದ್ ದಿವ್ಸ ಹೋಗು, ನಾಳಿದ್ದಾದ್ರೆ ರಾತ್ರಿ ಸಾಲಿಗೆ ಬರ್ಬೇಕು ನೋಡು.
ಆತಡ್ರಿ ಗೌಡ್ರಿ, ನೀವು ಕೈ ಬಿಟ್ರೆ ಸಾಕ್ರಿ, ನಾ ಬರ್ತೀನ್ರಿಪ್ಪ.
ಆಯ್ತು, ಹೋಯ್ ಬಾ, ನಾನು ಬರ್ತೀನಿ.
ಹಾ, ಮತ್ತೇನ ಮಾವ, ಮಗಳಂತೂ ಫಸ್ಟ್ ಕ್ಲಾಸ್ ಪಾಸ್ ಆಗಿ ಬಂದ್ಲ, ಮುಂದ?
ಮುಂದೇನೈತಪ್ಪ, ಆಕೆ ಕಲಿತೀನಿ ಅಂದ್ರೆ ಇನ್ನ ಕಲ್ಸುದ.
ಅಪ್ಪ, ನಾ ಕಲಿಯೋದಿಲ್ಲ ಅನ್ನಂಗಿಲ್ಲ, ನನ್ ಗುರಿ ಮುಟ್ಟುತನ ನಾ ಕಲಿಯಕ್ಕೆ.
ಅಯ್ಯಯ್ಯಯ್ಯಯ್ಯಯ್ಯ, ಗುರಿ ಅಂತ ಗುರಿ ಮಡ್ಡಿ ಕುರಿ ಎಲ್ಲಿ ಗುರಿ ತಂದಿ? ಸುಮ್ನೆ ನಾ ಹೇಳ್ದಂಗ ಮದ್ವೆ ಮಾಡ್ಕೊಂಡು ಆರಾಮ್ ಇರು.
ಅಪ್ಪ ಹೇಳ್ತಿರಲ್ಲ ಅವಾಗ ಮದ್ವಿ ಸುದ್ದಿ ತೆಗೆದಿನ ನಾ ಬಾಳ್ ಕೆಟ್ಟ ಅಕ್ಕಿನ್ ನೋಡ್ ಮತ್ತ.
ಶಬಾಷ್ ಮುದ್ದಿನ ಸೊಸಿಯ, ಹೆಂಗ್ ಮಾತಾಡ್ಬೇಕು ನೋಡುವ, ನಿಮ್ಮ ತಂದೆಗೆ ತಕ್ಕ ಮಗಳದಿ ನೋಡ್ ನೀನ್.
ಹಾ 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 ಹಾ
ಅಯ್ಯಯ್ಯಯ್ಯಯ್ಯಯ್ಯ, ಎಷ್ಟರ ಸೋಗ್ ಮಾಡಿ ಹೇಳ್ತೀರಿ, ಹಿಂಗ ಮಾಡಕ್ ನನಗೂ ಬರಂಗಿಲ್ಲ. ನಾವು ತಮ್ಮ, ಆಕೆ ತಂದೆಗೆ ತಕ್ಕ ಅಷ್ಟ ಅಲ್ಲ, ತಾಯಿಗೆ ತಕ್ಕ ಮಗಳನ್ನು ಹೌದು, ಗೊತ್ತೇನ?
ಯವ್ವ, ಈ ಮಾತ್ ಕರೆ ಆಗ್ಬೇಕಂದ್ರ ನೀ ನನ್ ಮದ್ವಿ ಸುದ್ದಿ ಬಿಟ್ ಬಿಡ್ಬೇಕ.
ನೋಡ್ದೆ ತಂಗಿ, ಮದ್ವಿ ಸುದ್ದಿ ತೆಗಿಬೇಡ ಅಂದ್ಕೂಡ್ಲೆ ನಿಮ್ಮ ಹೆಂಗ್ ಕುಂತ ನೋಡು, ಅತ್ತಂಗ ಮಾರಿ ಮಾಡಿ ಗೊಗ್ಗವ್ ಕುಂತಂಗ.
ಹೌದ್ರಿ, ಹೌದು. ನಾನು ಗುಗ್ಗವನ, ನೀವು ಗೌರಪ್ಪನ.
ಯಾಕ ಮಾವ, ಏನ್ ಇಷ್ಟ ಇದ್ದ ಚರ್ಚೆ ಮಾಡ್ಕೊಂಡಿರ್ತಿರೋ? ಆ ಹುಡುಗಿದೇನ ಮುಂದಿನ ಸಾಲಿ ವಿಚಾರ ಮಾಡ್ತಿರೋ ನೀವು?
ನನ್ ಪರವಾಗಿ ನಮ್ಮ ಮಾವ ಒಬ್ನ ನೋಡ್ ಮಾತಾಡೋದು.
ಹೌದವ್ವ, ನಿಮ್ಮ ಮಾವ ನಿನ್ ಪರವಾಗಿ ಅದನಂತೇಳಿ ನೀನ್ ಎಜುಕೇಶನ್ ಅಷ್ಟು ಹೈ ಲೆವೆಲ್ಗೆ ಓದ್ತು. ಇಲ್ಲಿಕ ನಿಮ್ಮ ಅವ್ವ ಮದ್ವಿ ಮಾಡಿ ಇಟ್ಟೊತ್ತಿಗೆ ಎರಡು ಮಕ್ಕಳನ್ನು ಮೊಮ್ಮಕ್ಕಳು ಎತ್ಕೊಂಡು ಕುಂತ ಬಿಡ್ತಿದ್ಲು.
ರೇ, ಯಾಡ್ ಯಾಕ ಮದುವೆ ಆಗೈತಂದ್ರೆ ಇಷ್ಟೊತ್ತಿಗೆ ನಾಲ್ಕು ಮಕ್ಕಳು ಹಾಕಿದ್ದು.
ಇದೊಂದೇ ಚಿಂತ್ ನೋಡ್ ಮಾವ ನಿಮ್ಮ ಅಕ್ಕಗ.
ಸೊಸೆ, ಇಂತ ಚಿಂತೆ ಬಿಡ್ಸಾಕಂತ ನಾ ಆಗಾಗ ಬರ್ತೀನಿ ಮನೆಗೆ.
ಹ, ಆತ್ ಬಿಡಪ್ಪ, ಈಗೇನ್ ಮಾಡಂತಿ? ಮುಂದೆ ಯಾವ್ದು ಕಲ್ಸುನಂತಿ?
ಮಾವ, ನಾ ಹೊಚ್ಚೋದಕ್ಕಿಂತ ಸೊಸಿ ಏನ್ ಕಲಿತಾಳ ಅಂತ ಅದನ್ನು ಕೇಳೋಣ. ಆಕಿದ ಏನೈತಿ, ಯಾ ಇದ್ರ ಮ್ಯಾಗ ಆಸೆ ಐತಿ, ಯಾ ಅನುಭವ ಐತಿ, ಅದ್ರ ಮ್ಯಾಗ ಆಕಿನ ಹಚ್ಚುನ.
ನಮಸ್ಕಾರ, ಆರ್ ಎಂ ಡಿ ಚಾನಲ್ ವೀಕ್ಷಕ ಅಭಿಮಾನಿ ದೇವರುಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ನೀಡಿ, ಚಾನಲ್ ಅನ್ನ ಬೆಳೆಸಿ, ಕಲಾವಿದರನ್ನ ಉಳಿಸಿ. ನಮಸ್ಕಾರ.